Hi hello viewers, welcome to my channel Samaa Foods. ಒರಳು ಕಲ್ಲನ್ನು ಉಪಯೋಗಿಸದೆ ಬಾಣಲೆಯಲ್ಲಿ ಸೊಲ್ಲಾಪುರ್ ಶೇಂಗಾ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಹೇಳಿರೋ ಥರ ಒಂದು ಸಲ ಶೇಂಗಾ ಚಟ್ನಿನ ಮಾಡಿ ನೋಡಿ, ಮೂರು ನಾಲ್ಕು ತಿಂಗಳಾದರೂ ಹಾಳಾಗೋದಿಲ್ಲ, ಪರ್ಫೆಕ್ಟಾಗಿರುತ್ತೆ. ಮೊನ್ನೆ ನಾನೊಂದು ರಸಂ ಪೇಸ್ಟ್ ರೆಸಿಪಿನ ಶೇರ್ ಮಾಡಿದ್ದೆ, ತುಂಬ ಜನ ಇಷ್ಟಪಟ್ಟು ಒಳ್ಳೊಳ್ಳೆ ಕಮೆಂಟನ್ನು ಮಾಡಿದ್ದೀರಾ, thank you so much. ಅದರಲ್ಲಿ ತುಂಬ ಜನ ಅಮ್ಮಂದರು ನಾವು ಇದನ್ನು ಲಂಡನ್ನಲ್ಲಿರೋ ನನ್ನ ಮಗಳಿಗೆ ಕಳಿಸ್ತೀನಿ, ವಿದೇಶದಲ್ಲಿರೋ ನನ್ನ ಮಕ್ಳಿಗೆ ಕಳಿಸ್ತೀನಿ, ಈ ಥರ ಮಾಡಿ, ಇದೇ ಥರ ಪ್ರಿಸರ್ವೇಟಿವನ್ನು ಬಳಸದೆ ತುಂಬ ಆರೋಗ್ಯಕರವಾಗಿ ತುಂಬ ದಿನ ಸ್ಟೋರ್ ಮಾಡಿ ಬಳಸುವಂತಹ ರೆಸಿಪಿಗಳನ್ನು ಶೇರ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಸೊ ಆ ವಿಡಿಯೋದ ಕಮೆಂಟಿಂದ ಇನ್ಸ್ಪೈರ್ ಆಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ಸೊಲ್ಲಾಪುರ್ ಶೇಂಗಾ ಚಟ್ನಿನ ಮಾಡೋದಕ್ಕೆ ಈ ಥರ ಸ್ವಲ್ಪ ಕೆಂಪಗೆ ಬರುವಂಥ ಶೇಂಗಾನ ತಗೋಬೇಕು. ನಾನು ಇದನ್ನು ಸೂಪರ್ ಮಾರ್ಕೆಟಲ್ಲಿ ತಗೊಂಡಿಲ್ಲ, ಲೋಕಲ್ ಮಾರ್ಕೆಟಲ್ಲಿ ತಗೊಂಡಿರುವಂಥದ್ದು. ಲೋಕಲ್ ಮಾರ್ಕೆಟಲ್ಲಿ ಈ ಶೇಂಗಾನ ತಗೊಂಡಿರೋದ್ರಿಂದ ಒಂದೊಂದು ಕಾಳು ಹಾಳಾಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಮರದಲ್ಲಿ ಹಾಕಿ ಕೆಟ್ಟೋಗಿರೋ ಕಾಳುಗಳನ್ನೆಲ್ಲ ಆರಿಸಿ ತೆಗೆದುಬಿಡಬೇಕು. ಈ ಥರ ಹಾಳಾಗಿರೋ ಕಾಳಿನ ಜೊತೆಗೇ ಮಾಡಿದ್ರೆ ಟೇಸ್ಟ್ ಕೂಡ ಹಾಳಾಗುತ್ತೆ, ಜೊತೆಗೆ ಚಟ್ನಿ ಕೂಡ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಮೊಳಕೆ ಬಂದಿರೋವಂಥದ್ದು, ಹಾಳಾಗಿರೋವಂಥದ್ದು ಇಷ್ಟೊಂದು ಕಾಳು ಬಂತು. ಇದನ್ನು ತೆಗೆದು ಚೆಲ್ಬಿಡ್ತೀನಿ. ಈಗ ಶೇಂಗಾನ ಚೆನ್ನಾಗಿ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟು ಮುಖ್ಯವಾದ ಸ್ಟೆಪ್ ಏನಂದರೆ, ಬಿಸಿಲಲ್ಲಿ ಶೇಂಗಾನ ಚೆನ್ನಾಗಿ ಬಿಸಿಲಲ್ಲಿ ಒಂದರಿಂದ ಎರಡು ಗಂಟೆ ಒಣಗಿಸ್ಬೇಕು. ಈ ಥರ ಒಣಗಿಸೋದ್ರಿಂದ ತುಂಬ ದಿನ ಇಟ್ಟರೂ ಕೂಡ ಬೇಗ ಶೇಂಗಾ ಚಟ್ನಿ ಹಾಳಾಗೋದಿಲ್ಲ. ಇವಾಗ ನೋಡಿ, ಎರಡು ಅವರು ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ಮಧ್ಯಾಹ್ನದ ಸುಡು ಬಿಸಿಲಲ್ಲಿ ಎರಡು ಅವರ್ ಇಟ್ಟರೆ ಸಾಕು. ಇದಾದ ನಂತರ ಒಂದು ದಪ್ಪ ತಳದ ಕಬ್ಬಿಣದ ಬಾಣಲೆನ ತಗೊಂಡಿದ್ದೀನಿ. ದಪ್ಪ ಇರಬೇಕು, ತುಂಬ ಭಾರ ಇರುತ್ತೆ ನೋಡಿ, ಆ ಥರದ್ದು. ಸ್ಟೀಲ್ ಪಾತ್ರೆ ನಡೆಯುತ್ತೆ, ಆದರೆ ಕಬ್ಬಿಣದಾದರೆ ತುಂಬ ಒಳ್ಳೆಯದು. ಈಗ ಗ್ಯಾಸ್ನ ಆನ್ ಮಾಡಿಕೊಂಡು ಬಾಣಲೆ ತುಂಬ ಬಿಸಿ ಆಗೋವರೆಗೂ ಚೆನ್ನಾಗಿ ಬಾಣಲೆನ ಕಾಯಿಸಬೇಕು. ಈ ಥರ ನೋಡಿ ಹೊಗೆ ಬರ್ತಾ ಇದೆ, ತುಂಬ ಚೆನ್ನಾಗಿ ಬಾಣಲೆ ಕಾದಿದೆ. ಈ ಕಾದಿರೋಂಥ ಬಾಣಲಿಗೆ ಕ್ಲೀನ್ ಮಾಡಿ ಒಣಗಿಸಿಟ್ಕೊಂಡಿರೋಂತಹ ಶೇಂಗಾನ ಸೇರಿಸಿ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಏಳರಿಂದ ಎಂಟು ನಿಮಿಷ ಹುರ್ಕೋಬೇಕು. ಶೇಂಗಾನ ಹೇಗೆ ಹುರಿಬೇಕು ಅಂದರೆ ಅದು ಸ್ವಲ್ಪನೂ ಕಣ್ಣು ಕಣ್ಣು ಥರ ಆಗಬಾರ್ದು, ಅಂದರೆ ಸುಟ್ಟೋಗಿರೋ ಕಲೆ ಆಗುತ್ತಲ್ಲ ಶೇಂಗಾ ಮೇಲೆ, ಆ ಥರ ಆಗಬಾರ್ದು. ಸಿಪ್ಪೆ ಬಿಡಿಸೋಕೆ ಬಂದರೆ ಸಾಕು. ಇವಾಗ ನೋಡಿ, ಏಳರಿಂದ ಎಂಟು ನಿಮಿಷ ಆಗಿದೆ, ಶೇಂಗಾ ಚೆನ್ನಾಗಿ ಹುರಿದಿದೆ. ಹಾಗಂತ ಎಲ್ಲೂ ಕಪ್ಪು ಕಪ್ಪು ಚುಕ್ಕೆ ಚುಕ್ಕೆ ಏನೂ ಆಗಿಲ್ಲ. ಗ್ಯಾಸ್ನ ಆಫ್ ಮಾಡಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತೀನಿ.
ಈಗ ತಣ್ಣಗಾದ ನಂತರ ಒಂದು ಮರದ ಮೇಲೆ ಈ ಹುರಿದಿರೋಂಥ ಶೇಂಗಾನ ಹಾಕ್ತಾ ಇದ್ದೀನಿ. ಈಗ ಇದನ್ನು ಕೈಯಲ್ಲಿ ನೀವು ತಿಕ್ಕಿ ಸಿಪ್ಪೆನ ತೆಗೆಯೋದಾದರೂ ಪರವಾಗಿಲ್ಲ, ಇಲ್ಲಪ್ಪ ತುಂಬ ಹೊತ್ತಾಗುತ್ತೆ ಅಂದರೆ ಒಂದು ಈಸಿ ಟ್ರಿಕ್ ಇದೆ. ಅದೇನೆಂದರೆ ಒಂದು ಕಾಟನ್ ಬಟ್ಟೆ ಅಥವಾ ಒಂದು ವೇಲು, ಟವಲ್ಲು ಏನಾದರೂ ತೊಗೋಬೋದು. ಅದ್ರ ಮೇಲ್ಗಡೆ ಈ ಹುರಿದಿರೋಂಥ ಶೇಂಗಾನ ಹಾಕಿ ಏಳರಿಂದ ಎಂಟು ಬಾರಿ ಮೇಲ್ಗಡೆಯಿಂದ ಕೆಳಕ್ಕೆ ಈ ಥರ ಹೊಡಿತಾ ಇದ್ದೀನಲ್ವ, ನೆಲಕ್ಕೆ ಈ ಥರ ಚೆನ್ನಾಗಿ ಹೊಡಿಬೇಕು. ಏಳೆಂಟು ಸಲ ಹೊಡೆದ್ರೆ ಸಾಕು, ಪೂರ್ತಿಯಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಬಂದ್ಬಿಡುತ್ತೆ. ಒಂದೊಂದನ್ನೇ ಕೈಯಲ್ಲಿ ತಿಕ್ಕೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಮತ್ತೆ ಮರಕ್ಕೆ ಸೇರಿಸ್ತಾ ಇದ್ದೀನಿ. ಎಷ್ಟೊಂದು ನೀಟಾಗಿ ಎಲ್ಲ ಸಿಪ್ಪೆನೂ ಬಂದಿದೆ ಅಂತ. ಒಂದೊಂದು ಇರುತ್ತೆ, ಇದ್ರೂ ಏನೂ ತೊಂದರೆ ಇಲ್ಲ. ಈಗ ಇದ್ರ ಹೊಟ್ಟನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಒಳ್ಳೆ ಶೇಂಗಾ ಬೇಳೆ ರೆಡಿ ಆಯಿತು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಬಾಣಲೆನ ಬಿಸಿ ಆಗೋದಕ್ಕೆ ಇಟ್ಕೊಂಡು ಅದಕ್ಕೆ ಎರಡು ಗಡ್ಡಿ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಹುರಿಬೇಕು. ತುಂಬ ಎಣ್ಣೆನ ಹಾಕಕ್ಕೆ ಹೋಗಬೇಡಿ, ಅದು ಫ್ರೈ ಆದಂಗೆ ಆಗತ್ತೆ. ಇದನ್ನು ಜಸ್ಟ್ ಹುರಿಬೇಕು. ಇದ್ರ ಜೊತೆಗೆ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ, ಎರಡು ಕಡ್ಡಿ ಆಗುವಷ್ಟು. ಸೊಲ್ಲಾಪುರ್ ಶೇಂಗಾ ಚಟ್ನಿಗೆ ಕರಿಬೇವನ್ನು ನಾರ್ಮಲಾಗಿ ಹಾಕಲ್ಲ, ಬಟ್ ನನಗಿಷ್ಟ ಅಂತ ಹಾಕ್ತಾ ಇದ್ದೀನಿ. ಆದರೆ ಹಾಗೆ ಹಾಕಬಾರ್ದು, ಹಸಿ ಕರಿಬೇವನ್ನ ಚಟ್ನಿ ಬೇಗ ಹಾಳಾಗತ್ತೆ. ಅದಕ್ಕೋಸ್ಕರ ಕರಿಬೇವು, ಬೆಳ್ಳುಳ್ಳಿ ಜೊತೆಗೆ ಒಂದು ಚಮಚ ಆಗುವಷ್ಟು ಜೀರಿಗೆನ ಕೂಡ ಸೇರಿಸಿ ಚೆನ್ನಾಗಿ ಹುರಿತಾ ಇದ್ದೀನಿ. ಜೀರಿಗೆನ ಕೊನೆಯಲ್ಲಿ ಸೇರಿಸಿದ್ರೆ ಒಳ್ಳೆಯದು, ಮುಂಚೆನೇ ಸೇರಿಸಿದ್ರೆ ಬೇಗ ಕೆಂಪಾಗಿಬಿಡುತ್ತೆ ಅಥವಾ ಸೀದೋಗ್ಬಿಡುತ್ತೆ. ಈಗ ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಕರಿಬೇವು ಕೂಡ ಗರಿ ಗರಿ ಆಗೋವರೆಗೂ ಫ್ರೈ ಆಗಿದೆ. ಈ ಥರ ಎಲ್ಲನೂ ಹದವಾಗಿ ಫ್ರೈ ಮಾಡ್ಕೊಂಡು ತಗೊಳ್ಳೋದ್ರಿಂದ ಚಟ್ನಿ ತುಂಬ ದಿನ ಹಾಳಾಗೋದಿಲ್ಲ. ಈಗ ನೋಡಿ, ಅದೇ ಬಾಣಲೆಗೆ ಹುರಿದಿಟ್ಕೊಂಡಿರುವಂತಹ ಶೇಂಗಾ ಬೇಳೆನ ಸೇರಿಸಿ ಬರೀ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಂದೂವರೆ ಸ್ಪೂನ್ ಅಥವಾ ಒಂದು ಸ್ಪೂನ್ ಆದರೂ ಸಾಕು. ಈಗ ಈ ಎಣ್ಣೆಲಿ ಕಡಿಮೆ ಉರಿನಲ್ಲಿ ಮತ್ತೆ ಶೇಂಗಾನ ಹದವಾಗಿ ಫ್ರೈ ಮಾಡ್ಕೋಬೇಕು. ನಾವು ಆಗಲೇ ಶೇಂಗಾನ ಚೆನ್ನಾಗಿ ಹುರಿದಿದ್ರೂ ಕೂಡ ತುಂಬ ಹೊತ್ತು ಹುರಿದಿಲ್ಲ. ಈ ಥರ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ತುಂಬ ಗರ್ಗರಿಯಾಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಹುರಿದಿದ್ದಾಯಿತು, ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟು ಆ ನಂತರ ನಾನು ಇದನ್ನು ಕೆಳಗಡೆ ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಹುರಿದಿಟ್ಕೊಂಡಿದ್ವಲ್ಲ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಈ ಮೂರನ್ನು ನಾನು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ನ ತಗೊಂಡಿದ್ದೀನಿ. ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರೇ ಇದೆ. ಖಾರಕ್ಕೆ ಬೇಕಂದರೆ ನೀವು ಇನ್ನೂ ಬೇರೆ ಯಾವುದಾದ್ರೂ ಖಾರದ ಪುಡಿನ ಸೇರಿಸ್ಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ನ ಹನ್ನೆರಡು ಚಮಚ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಖಾರಕ್ಕೆ ಖಾರದ ಪುಡಿನ ಸೇರಿಸಿ.
ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಟೇಸ್ಟ್ ಮಾಡಿ ಮತ್ತೆ ಹಾಕ್ಕೋಬೋದು. ಇದ್ರ ಜೊತೆಗೆ ಅರ್ಧ ಚಮಚ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ಕಿಪ್ ಕೂಡ ಮಾಡ್ಬೋದು. ಈಗ ಇದಕ್ಕೆ ಒಂದು ಮೂರ್ನಾಲ್ಕು ಹಿಡಿ ಆಗುವಷ್ಟು ಶೇಂಗಾ ಬೇಳೆನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಗಟ್ಟಿ ಮುಷ್ಟಿಯಾಗಿ ತಗೊಂಡ್ರೆ ಒಂದು ಎರಡು ಮುಷ್ಟಿ ಆಗುವಷ್ಟು ಶೇಂಗಾ ಬೇಳೆನ ಮಾತ್ರ ಸೇರಿಸಿ ನೈಸಾಗಿ ಪುಡಿ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಇದನ್ನೆಲ್ಲ ಪುಡಿ ಮಾಡಿದ್ರೆ ಒಳ್ಳೆಯದು. ಈಗ ಅದನ್ನು ಪುಡಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದಾದ ನಂತರ ನಾನಿಲ್ಲಿ ನೆಲದ ಮೇಲೆ ಕೂತ್ಕೊಂಡು ಚಟ್ನಿ ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವ ಬಾಣಲೆಯಲ್ಲಿ ಶೇಂಗಾನ ಹುರಿದು ಫ್ರೈ ಮಾಡಿ ತಗೊಂಡಿದ್ವಲ್ಲ, ಅದೇ ಬಾಣಲೆಗೆ ಈ ಥರ ಒಂದು ಕುಟಾಣಿ ಕಲ್ಲನ್ನು ತಗೊಂಡು ಜಜ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳಿದ್ದು ಆಗಲೇ ದಪ್ಪ ತಳದ ಪಾತ್ರೆನ ತಗೊಳ್ಳಿ ಅಂತ. ಈ ಥರ ದಪ್ಪ ತಳದ ಪಾತ್ರೆಯಲ್ಲಿ ಈ ಥರ ಕಲ್ಲಿನ ಕುಟಾಣಿಯಿಂದ ಜಜ್ಜೋದ್ರಿಂದ ತುಂಬ ಬೇಗ ಒಂದು ಅರ್ಧ ಗಂಟೆಯಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಶೇಂಗಾ ಪುಡಿನ ರೆಡಿ ಮಾಡ್ಕೊಂಬಿಡ್ಬೋದು. ಶೇಂಗಾ ಬೇಳೆ ಎಲ್ಲ ಗರ್ಗರಿಯಾಗಿ ಫ್ರೈ ಆಗಿರುತ್ತಲ್ವ, ಹಾಗಾಗಿ ತುಂಬ ಹೊತ್ತು ಅದು ಟೈಮ್ ತಗೊಳ್ಳೋದಿಲ್ಲ. ಈಗ ಒಂದು ಹದಿನೈದು ನಿಮಿಷ ಅದನ್ನು ಚೆನ್ನಾಗಿ ಕುಟ್ಕೊಂಡ ನಂತರ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಖಾರ ಮಸಾಲೆ ಎಲ್ಲ, ಅದನ್ನು ಸೇರಿಸಿ ಈಗ ಮತ್ತೆ ಜಜ್ಕೊಳ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡಬೇಕಾದ್ರೆ ನಾವು ಆ ಪಾತ್ರೆನ ಎರಡೂ ಕಾಲಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಿರ್ತೀವಲ್ಲ, ಅದೇ ಥರ ಇಲ್ಲಿ ಪಾತ್ರೆನ ಗಟ್ಟಿಯಾಗಿ ಕಾಲಲ್ಲಿ ಹಿಡ್ಕೊಂಡು ನೀಟಾಗಿ ಜಜ್ಕೊಳ್ತಾ ಇದ್ದೀನಿ. ಈ ಥರ ಜಜ್ಜೋವಾಗ ಕೆಳಗಡೆ ಮನೇಲಿರೋಂಥವ್ರಿಗೆ ತುಂಬ ಸೌಂಡ್ ಆಗುತ್ತೇನೋ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಕಾಟನ್ ವೇಲನ್ನು ಈ ಥರ ದಪ್ಪಕ್ಕೆ ಸುತ್ತಿ ಸಿಂಬೆ ಥರ ಮಾಡಿ ಅದ್ರ ಮೇಲ್ಗಡೆ ಪಾತ್ರೆನ ಇಟ್ಟು ಜಜ್ತಾ ಇದ್ದೀನಿ. ಸ್ವಲ್ಪ ದಪ್ಪಕ್ಕಿರೋಂತಹ ಬಟ್ಟೆಗಳ ಮೇಲೆ ಈ ಥರ ಇಟ್ಟು ಜಜ್ಜೋದ್ರಿಂದ ಸೌಂಡ್ ಆಗೋದಿಲ್ಲ, ತುಂಬ ಬೇಗನೂ ಆಗುತ್ತೆ. ಇವಾಗ ನೋಡಿ ಒಂದು ನಲ್ವತ್ತು ನಿಮಿಷ ಆಗಿದೆ, ಚೆನ್ನಾಗಿ ಜಜ್ಜಿದ್ದೀನಿ. ಕೆಲವರು ಹೇಳ್ಬೋದು ನಲ್ವತ್ತು ನಿಮಿಷನ ಅಷ್ಟೆಲ್ಲ ಟೈಮ್ ಇಲ್ಲ ಅಂತ. ರಾತ್ರಿ ಹೊತ್ತು ಸೀರಿಯಲ್ ನೋಡ್ಕೊಂಡು ಕೂತ್ಕೊಂಡಿರ್ತಾರೆ ಅಥವಾ ಮೊಬೈಲಲ್ಲಿ ಏನಾದರೂ ವೀಡಿಯೋ ನೋಡ್ಕೊಂಡು ಕೂತ್ಕೊಂಡಿರೋವಾಗ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಕೆಳಗಡೆ ಕೂತ್ಕೊಂಡು ಜಜ್ಕೊಂಡು ಕೂತ್ಕೊಂಡ್ರೆ ಈ ಚಟ್ನಿ ರೆಡಿ ಆಗಿದ್ದೇ ಗೊತ್ತಾಗೋದಿಲ್ಲ. ರಿಸಲ್ಟ್ನ ನೋಡಿ ನಮಗಾಗಿರೋ ಸುಸ್ತು ಕೂಡ ಮಾಯ ಆಗಿಬಿಡುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಚಟ್ನಿ ರೆಡಿಯಾಗಿರುತ್ತಲ್ವ, ಆ ಖುಷಿಗೆ ನಮಗೆ ಸುಸ್ತಾಗಿದೆ ಅನ್ನೋದೇ ಮರ್ತು ಹೋಗ್ಬಿಡುತ್ತೆ. ಅಂತ ಏನು ಕಷ್ಟ ಇಲ್ಲ, ಮಾಡ್ಕೋಬೋದು. ನಿಮಗೆ ಆಗಲ್ಲ ಅಂದರೆ ಇದೇ ಥರ ಮಾಡಿಕೊಂಡು ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಕೊಳ್ಳಿ. ಆದರೆ ಜಜ್ಜಿ ಮಾಡಿರುವಂತಹ shenga chatni ಟೇಸ್ಟು ಮತ್ತೊಂದರಲ್ಲಿ ಸಿಗೋದಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಏನು ಮಾಡಲಿ ಅನ್ನೋ ಚಿಂತೆನೇ ಇರೋದಿಲ್ಲ. ಈ ಥರ ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ರೊಟ್ಟಿಗೂ ಅಷ್ಟೇ, ಚಪಾತಿಗೂ ಅಷ್ಟೇ. ಯಾವತ್ತಾದರೂ ಸಾಂಬಾರು ಮಾಡಿರ್ತೀವಿ, ಸಾಂಬಾರಲ್ಲಿ ಸ್ವಲ್ಪ ಹುಳಿನೋ ಉಪ್ಪೋ ಖಾರ ಕಡಿಮೆ ಇದ್ದು ಸಪ್ಪೆ ಸಪ್ಪೆ ಅಂತ ಅನಿಸಿದ್ರೆ shenga chatni ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಸಾಂಬಾರು ಜೊತೆಗೂ ಕೂಡ.
All in one healthy recipe ಅಂತಲೇ ಹೇಳ್ಬೋದು. ಪೀನಟ್ ಬಟರ್ನ ಹೊರಗಡೆಯಿಂದ ತಂದು ತಿನ್ನೋ ಬದಲು ದಿನಕ್ಕೊಂದ್ಸಲ ಶೇಂಗಾ ಚಟ್ನಿ ಜೊತೆಗೆ ಊಟ ಮಾಡಿದ್ರೆ ಪೀನಟ್ ಬಟರ್ ಅವಶ್ಯಕತೆಯೇ ಇರೋದಿಲ್ಲ. ನಮಗೋಸ್ಕರ ಅಲ್ಲದೆ ಹೋದರೂ ನಾವು ತುಂಬ ಇಷ್ಟಪಡೋರ್ಗೋಸ್ಕರನಾದರೂ ಯಾವಾಗಲಾದರೂ ಒಂದು ಸಲನಾದರೂ ಈ ಥರ ಫ್ರೆಶ್ಶಾಗಿ ಮಾಡ್ಕೊಂಡು ನೋಡಿ, ಟೇಸ್ಟ್ ಅಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. I hope ಇವತ್ತಿನ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.